Hi friends, good evening, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಲಿವರ್ ಫ್ರೈ ಮಾಡ್ತಾಯಿದ್ದೆ, ರೆಸಿಪಿ ಶೇರ್ ಮಾಡೋಣ ಅಂದ್ಬಿಟ್ಟು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟ್ಗೆ ಹೇಳಬೇಕು ಅಂದರೆ ನನ್ನ ವಾಯ್ಸು ಚೇಂಜ್ ಆಗಿದೆ. ಯಾಕಂದರೆ ಊರಿಗೆ ಹೋಗಿದ್ನಲ್ಲ, ಸ್ವಲ್ಪ ವೆದರು ಸರಿ ಇಲ್ಲ, ಇಲ್ಲೇ ಕೋಲ್ಡ್ ಆಗಿತ್ತು. ಊರಿಗೆ ಹೋದ್ಮೇಲೆ ಸ್ವಲ್ಪ ನೀರು ಚೇಂಜ್ ಆದಂಗಾಗಿ ಫುಲ್ಲು ವಾಯ್ಸ್ ಹೋಗ್ಬಿಟ್ಟಿದೆ. ಯಾರು ಏನು ಅಂದ್ಕೊಂಬೇಡಿ. ತಂದಮ್ಮ ಎಣ್ಣೆ ಬಂತಾ?
ಮತ್ತಂದ್ರೆ ಇದು ಕೈಯಲ್ಲಿ ಇಟ್ಕೊಂಡು ಹೋಗ್ತಿದ್ದೆ. ಅಂಕಲ್ ಕವರ್ ಬೇಕಂತ ಕೇಳಿದ್ರು. ಕ ಹೂ ಹೂ ಅಂದೆ, ಕೊಟ್ಟು ಕಳಿಸಿದ್ರು.
ಲಿವರ್ ಫ್ರೈ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಲಿವರು ಡ್ಯೂಟಿಯಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದೆ. ಹಾಗೆ ಫ್ರೈ ಮಾಡೋಣ ಅಂತ ಬಂದರೆ ಎಣ್ಣೆ ಖಾಲಿ ಆಗಿಬಿಟ್ಟಿದೆ. ನೋಡೇ ಇತ್ತಿಲ್ಲ ನಾನು, ಅದರಿಂದ ಬೆಳಗ್ಗೆ ಮರ್ತೋಯ್ತು. ಅದರಿಂದ ಎಣ್ಣೆ ಮತ್ತು ಕೊತ್ತಂಬರಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಆರ್ಡ್ರ್ ಮಾಡಿದ್ದೆ ಝೊಪಿಟೋದಲ್ಲಿ. ಯಾರೋ ಒಬ್ಬರು ಕೇಳಿದರು, ನೀವು ಈ ಥರ ಗ್ರೋಸರೀಸ್ ಆಗಲಿ ತರಕಾರಿ ಆಗಲಿ ಯಾವ್ದ್ರಲ್ಲಿ ಆರ್ಡ್ರ್ ಮಾಡ್ತೀರಾ ಅಂತ. ನಾನು ಝೊಪಿಟೋದಲ್ಲೇ ಆರ್ಡ್ರ್ ಮಾಡೋದು. ತುಂಬ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಮತ್ತು ತುಂಬ ಡೆಲಿವರಿ ಬೇಗ ಆಗುತ್ತೆ. ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬಂದ್ಬಿಡುತ್ತೆ. ಅದರಿಂದ ಝೊಪಿಟೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಫ್ರೀಡಮ್ ಆಯಿಲ್ ಒಂದು ಲೀಟರು, ಸ್ವಲ್ಪ ಕೊತ್ತಂಬರಿ ನೋಡಿ, ಏಯ್ಟ್ ರುಪೀಸ್ ಅಷ್ಟೇ ಇದು ಕೊತ್ತಂಬರಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಕರ್ಬೇವಿನ ಸೊಪ್ಪು ಇದು ಟೆನ್ ರುಪೀಸ್ ಕರ್ಬೇವಿನ ಸೊಪ್ಪು. ಅಂಗಡಿ ರೇಟ್ಗೆ ನಮಗೆ ಝೊಪಿಟೋದಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ. ಅದರಿಂದ ನಾನು ಅದರಲ್ಲೇ ಆರ್ಡ್ರ್ ಮಾಡ್ಕೊತೀನಿ, ಬೇಗ ಸಿಗುತ್ತೆ. ಇವಾಗ ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಲಿವರ್ ಏನು ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಿ ಇಟ್ಕೊತೀನಿ. ಅದಾದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಯಾಕೋ ತುಂಬ ದಿವಸ ಆಗಿತ್ತು ಲಿವರ್ ಮಾಡಿ, ತುಂಬ ದಿವಸ ಅನ್ನೋದಕ್ಕಿಂತ ತುಂಬ ತಿಂಗಳುಗಳೇ ಆಗೋಗಿತ್ತು, ಮಾಡೇ ಇತ್ತಿಲ್ಲ. ಹೆಂಗಿದ್ರು ನಾನು ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಸಂಡೇ, ಈ ಸಂಡೇ ಅಲ್ಲ ನೆಕ್ಸ್ಟ್ ಸಂಡೇ ನಾನು ಓಂ ಶಕ್ತಿಗೆ ಹೋಗೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ಮಾಡೋಕ್ಕಾಗಲ್ಲ. ಮನೆ ಕ್ಲೀನ್ ಮಾಡಿದ್ಮೇಲೆ ನಾನೇನು ನಾನ್ ವೆಜ್ ಮನೇಲಿ ಮಾಡಲ್ಲ. ಅದರಿಂದ ಲಿವರ್ ಫ್ರೈ ಮಾಡೋಣ, ತುಂಬ ದಿವಸ ಆಗುತ್ತಲ್ವಾ. ನಾನು ಓಂ ಶಕ್ತಿಗೆ ಹೋದರೆ ಮಿನಿಮಮ್ ಒಂದು ಟೆನ್ ಡೇಸ್ ನಾನು ಮಾಡೋದೇ ಇಲ್ಲ. ಆದ್ದರಿಂದ ಮಾಡಿಬಿಡೋಣ, ಅದು ಮಾಡಿ ಅದಾದಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವತ್ತು ತರಿಸಿದ್ದೀನಿ. ಒಂದು ಕೆ ಜಿ ಲಿವರ್ ನಾನೇ ತೊಗೊಂಬಂದೆ ಬರಬೇಕಾದ್ರೆ ಡ್ಯೂಟಿಯಿಂದ. ಇವಾಗ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ನಾನು ನಾನು ಒಂದು ಕೆ ಜಿ ತಂದಿದ್ದೀನಿ ಲಿವರು, ಸಾಕು ನಮಗೆ, ಎರಡು ಟೈಮ್ ಬರುತ್ತೆ. ಅದರಿಂದ ಒಂದು ಕೆ ಜಿ ತಂದಿದ್ದೀನಿ. ತುಂಬ ದಿವಸಗಳೇ ಆಗ್ಬಿಟ್ಟಿತ್ತು ಹೇಳ್ದಂಗೆ, ಆಗಲೇ ಹೇಳ್ದಂಗೆ. ಅದರಿಂದ ಮಾಡೋಣ ಅಂದ್ಬಿಟ್ಟು ಚಿಕನ್ ಮಾಮೂಲಿ ಯಾರು ತಿಂತಾರೆ, ತಿಂದು ತಿಂದು ಬೇಜಾರಾಗಿದೆ, ಲಿವರ್ ಮಾಡೋಣ ಅದರಿಂದ ತಂದಿದ್ದೀನಿ. ನೋಡ್ಬೋದು, ಗುಂಡ್ಕಾಯಿ ಮತ್ತು ಲಿವರು ಎರಡು ಮಿಕ್ಸಾಗಿ ಕೊಡ್ತಾರೆ. ಇವಾಗ ಲಿವರೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ, ಟೊಮೊಟೊ, ಲಿವರ್ ಫ್ರೈಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತೀನಿ.
ನಾನು ರೆಸಿಪಿನ ತೋರಿಸಿ ತುಂಬ ದಿನಗಳೇ ಆಗ್ಬಿಡ್ತು, ನನಗೂ ಟೈಮ್ ಸಾಲ್ತಾ ಇಲ್ಲ. ಅದರಿಂದ ರೆಸಿಪಿ ಏನು ಶೇರ್ ಮಾಡೋಕ್ಕಾಗ್ತಾಯಿಲ್ಲ, ಯಾರೂ ಏನು ಅಂದ್ಕೊಬೇಡಿ. ಆದಷ್ಟು ನಾನು ರೆಸಿಪಿ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ತುಂಬ ದಿವಸ ರಸಮ್ ರೆಸಿಪಿ ತೋರಿಸಿದ್ನಲ್ಲ, ಅದೇ ಲಾಸ್ಟು. ಅದಾದಮೇಲೆ ನಾನು ರೆಸಿಪಿನೇ ತೋರಿಸಿಲ್ಲ. ನಾನು ಊರಿಂದ ಬಂದು ಟೂ ಡೇಸ್ ಆಯಿತು. ಏನು ಮಾಡೋದು, ನನಗೂ ತುಂಬ ಬೇಜಾರಿತ್ತು. ನನ್ನ ಮಗನ ಬಿಟ್ಟು ಬಂದೆ, ತುಂಬ ಅಳ್ತಾ ಇದ್ದ ಬರಬೇಕಾದ್ರೆ. ಅದರಿಂದ ನನಗೂ ಸ್ವಲ್ಪ ಹುಷಾರಿತ್ತಿಲ್ಲ, ತುಂಬ ಟಯರ್ಡ್ ಆಗಿತ್ತು. ಅದಕ್ಕೆ ಟೂ ಡೇಸ್ ನಾನು ವಿಡಿಯೋಸ್ ಮಾಡನೇ ಇಲ್ಲ. ನಾನು ಮಾಡ್ತಾ ಇರೋದು ಒಂದು ಕೆ ಜಿ ಲಿವರ್ಗೆ, ಅದರಿಂದ ಎರಡು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ನೀನು ನೀವು ಯೂಟ್ಯೂಬ್ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ಹೇಳಿ ಮೇಡಮ್ ಅಂತ. ಪರ್ಸ್ನಲಾಗಿ ಇನ್ಸ್ಟಾಗ್ರಾಮಿಗೆ ಬಂದು ಡಿ ಎಮ್ ಮಾಡಿದ್ದಾರೆ ಒಬ್ಬರು, ಯಾವ ಥರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿ, ಯೂಟ್ಯೂಬ್ ಓಪನ್ ಮಾಡಿ ಅಕ್ಟೋಬರಲ್ಲಿ ಓಪನ್ ಮಾಡಿರೋದು, ಇಷ್ಟು ಬೇಗ ಹೇಗೆ ರೀಚ್ ಆಯಿತು ಹೇಳಿ ಹಾಗೆ ಹೇಗೆ ಅಂತ. ನಿಜವಾಗ್ಲೂ ಅದು ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ನನ್ನ ಕೈಯಲ್ಲಿ ಆದಂಗೆ ನಾನು ಯೂಟ್ಯೂಬ್ನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಕೈಯಲ್ಲಿ ಯಾವ ಥರ ಆಗುತ್ತೋ ಆ ಥರ ನಾನು ಯೂಟ್ಯೂಬ್ನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಖಂಡಿತ ಯಾವಾಗಲಾದರೂ ಮುಂದೆ ನಾನು ವೀಡಿಯೋಸ್ ಮಾಡಿ ಹಾಕ್ತೀನಿ. ಒಂದು ಇನ್ನೊಬ್ರು ಯಾರೋ ಕೇಳಿದರು, ರಿಪೀಟೆಡ್ ಒಂದು ಎರಡು ಮೂರು ಕಮೆಂಟ್ ಬಂದಿತ್ತು, ಯಾವ ಥರ ಎಡಿಟ್ ಮಾಡ್ತೀರಾ ಹೇಳಿ ಮೇಡಮ್ ಅಂತ. ಖಂಡಿತ ನಾನು ಯಾವುದು ಯಾವ ಆ್ಯಪಲ್ಲಿ ಎಡಿಟ್ ಮಾಡ್ತೀನಿ, ಯಾವ ಥರ ಎಡಿಟ್ ಮಾಡ್ತೀನಿ, ಮತ್ತು ತಮ್ನೈಲ್ ಯಾವ ಥರ ರೆಡಿ ಮಾಡ್ತೀನಿ ಎಲ್ಲ ಖಂಡಿತ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ ಯಾವಾಗಲಾದ್ರೂ. ವೆಯ್ಟ್ ಮಾಡಿ, ಅದು ವ್ಲಾಗ್ ಮಾಡಿ ಹಾಕ್ತೀನಿ. ಯೂಟ್ಯೂಬ್ ಬಗ್ಗೆ ನಾನು ಯೂಟ್ಯೂಬ್ ನೋಡೇ ಕಲ್ತಿದ್ದು. ನಿಜವಾಗ್ಲೂ ನಾನು ಯಾರನ್ನೂ ಕೇಳಿ ತಿಳ್ಕೊಂಡಿಲ್ಲ, ಯಾರೂ ನನಗೆ ಹೇಳ್ಕೊಟ್ಟಿಲ್ಲ. ನಾನು ಯೂಟ್ಯೂಬ್ ಬಗ್ಗೆ ನಾನು ಯೂಟ್ಯೂಬ್ ನೋಡೇ ಕಲ್ತಿದ್ದು. ಖಂಡಿತ ನನಗೆ ಯಾರೂ ಹೇಳ್ಕೊಟ್ಟಿಲ್ಲ, ನಾನು ಯಾರನ್ನ ನೋಡಿ ಏನು ಕಲ್ತಿಲ್ಲ, ಇಲ್ಲ ಯಾರ ಹತ್ರನೂ ಹೇಳಿಸ್ಕೊಂಡಿಲ್ಲ. ಯೂಟ್ಯೂಬ್ ನೋಡಿ ನಾನು ನಿದ್ದೆಗೆಟ್ಟು ಒಂದು twenty days, one day, one month ಹತ್ತತ್ರ ನಾನು ನಿದ್ದೆಗೆಟ್ಟಿದ್ದೀನಿ ಯೂಟ್ಯೂಬ್ ಮಾಡೋಕ್ಕೆ. ಅಂದರೆ ತುಂಬ ಮುಂಚೆ ಮಾಡಿದ್ದೆ, ಯಾವಾಗ ಅಂದರೆ ನನ್ನ ಮಗ ಎರಡು ತಿಂಗಳು ಪಾಪು, ಆವಾಗ ಯೂಟ್ಯೂಬ್ನ ನಾನು ಮಾಡಿದ್ದೆ. ಅದರಲ್ಲೂ ಒಂದು ನಾಲ್ಕೈದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದರೆ ಅಮ್ಮನೂ ಊರಿಗೆ ಹೊರಟರು, ಬಾಣಿತನದಲ್ಲಿ ಒಬ್ಬಳೇ ಆದೆ. ಆದ್ದರಿಂದ ಮಗುನೂ ಮೇಂಟೈನ್ ಮಾಡಿಕೊಂಡು ನನ್ನ ಮಗಳನ್ನು ನೋಡಿಕೊಂಡು ಯೂಟ್ಯೂಬ್ ಮಾಡೋದು ತುಂಬ ಕಷ್ಟ ಆಯಿತು. ಅದಕ್ಕೆ ಬಿಡು, ಮುಂದೆ ಯಾವಾಗಲಾದರೂ ಮಾಡೋಣ, ಟೈಮ್ ಬಂದಾಗ, ಇವಾಗ ಆಗಲ್ಲ, ತುಂಬ ರಿಸ್ಕ್ ಏಂತಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಇವಾಗ ಮತ್ತೆ ನನ್ನ ಹಸ್ಬೆಂಡ್ ಅವಾಗೆಲ್ಲ ಮಾಡಿ ಸುಮ್ಮನೆ ಅದೇ ಮಾಡು ಇವಾಗ್ಲೂ ಅಂತ ಸಪೋರ್ಟ್ ಮಾಡಿದ್ದಕ್ಕೆ ಇವಾಗೆಲ್ಲ ನಾನು ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ನಾನು ಮುಂಚೆ ಒಂದು ತ್ರೀ ಇಯರ್ಸ್ ಬ್ಯಾಕು ಮಾಡಿದ್ದೆ, ನಾನು ಒಂದು ಮಂತ್ ಹತ್ತತ್ರನೇ ಮಾಡಿದೆ. ಅದಾದಮೇಲೆ ಸ್ವಲ್ಪ ಕಷ್ಟ ಆಯಿತು, ಆದ್ದರಿಂದ ಆವಾಗ ಬಿಟ್ಟಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಖಂಡಿತ ತಿಳಿಸ್ಕೊಡ್ತೀನಿ, ನನಗೇನು ಗೊತ್ತು ಯೂಟ್ಯೂಬ್ ಬಗ್ಗೆ ಖಂಡಿತ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ಯಾವಾಗಲಾದರೂ ವೀಡಿಯೋದಲ್ಲಿ. ನಾನು ಈ ಲಿವರ್ ಫ್ರೈಗೆ ಏನು ಫ್ರೈ ರುಬ್ಕೊಳ್ಳಲ್ಲ, ಮಸಾಲೆನ ಹಾಗೆ ಮಾಡ್ತೀನಿ. ಸಿಂಪಲಾಗಿದ್ರೂ ತುಂಬ ಚೆನ್ನಾಗಿರುತ್ತೆ, ತೋರಿಸ್ತೀನಿ ಆ ಥರ ಅಂತ. ಚಪಾತಿ ಮಾಡಲಾ ಇಲ್ಲ ಮುದ್ದೆ ಮಾಡಲಾ ಅಂತ ಕೇಳಿದೆ, ನಮ್ಮ ಮನೆಯವರು ಮುದ್ದೆನೇ ಮಾಡು ಅಂದರು. ಅದಕ್ಕೆ ಇವಾಗ ಮುದ್ದೆನೇ ಮಾಡ್ತೀನಿ. ನಾನು ಜೀನಿ ಸ್ಲಿಮ್ ಕುಡಿತೀನಿ, ನಾನೇನು ಮುದ್ದೆ ಎಲ್ಲ ಊಟ ಮಾಡಲ್ಲ. ಜೀನಿ ಸ್ಲಿಮ್ ಜೊತೆಗೆ ಒಂದು ಸ್ವಲ್ಪ ಫ್ರೈ ತೊಗೊತೀನಿ.
ನನಗಂತೂ ನಾನ್ ವೆಜ್ ತುಂಬ ಫೇವ್ರೆಟ್. ಏನೇ ಆಗಲಿ ಮಟನ್ನು, ಚಿಕನ್ನು, ಫಿಶ್ ಅಷ್ಟು ಇಷ್ಟಪಡಲ್ಲ. ಫಿಶಲ್ಲಿ ತವಾ ಫ್ರೈ ಬಿಟ್ಟರೆ ಸಾಂಬಾರೆಲ್ಲ ಅಷ್ಟು ಇಷ್ಟಪಡಲ್ಲ. ನೋಡಿ, ಕಣ್ಣು ಫುಲ್ಲು ರೆಡ್ ಆಗೋಯ್ತು ಈರುಳ್ಳಿ ಕಟ್ ಮಾಡಿದ್ಕೆ. ಇವಾಗ ಲಿವರ್ ಫ್ರೈಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ, ನೋಡ್ಬೋದು. ಎರಡು ಟೊಮೊಟೊ, ಮೀಡಿಯಮ್ ಸೈಜ್ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ನೋಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಇಷ್ಟನ್ನ ಇಟ್ಕೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಲಿವರ್ ಫ್ರೈ ಮಾಡೋಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಗ್ಯಾಸ್ ಆನ್ ಮಾಡಿ ಇಟ್ಕೊತೀನಿ. ನೋಡ್ಬೋದು, ಎಣ್ಣೆ ಇವಾಗ ತರಿಸಿದ್ದು. ಇವಾಗ ಕುಕ್ಕರ್ ಸ್ವಲ್ಪ ಹೀಟಾಗಿದೆ. ಇದಕ್ಕೆ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇವಾಗ ಎಣ್ಣೆ ಕಂಪ್ಲೀಟಾಗಿ ಕಾದಿದೆ. ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡ್ವಲ್ಲ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಜೊತೆಗೇನೆ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸೇರಿಸ್ಕೊಂಡು ಒಂದು ಎರಡು ಸೆಕೆಂಡು ಕ್ಲೀನಾಗಿ ಬಾಡಿಸ್ಕೊಬೇಕು. ಇವಾಗ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನನಗೆ ಕರ್ಬೇವಿನ ಸೊಪ್ಪು ಫ್ಲೇವರು ಇಷ್ಟ ಆಗುತ್ತೆ, ಅದರಿಂದ ಸೇರಿಸ್ಕೊತೀನಿ. ಆಪ್ಷನಲ್ಲು, ಬೇಕು ಅಂದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಒಂದು ಟ್ವೆಂಟಿ ಸೆಕೆಂಡ್ಸು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದೆ. ಒಂದು ದೊಡ್ಡ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ಈರುಳ್ಳಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ಇವಾಗ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ, ಈರುಳ್ಳಿ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಸೇರಿಸ್ಕೋಬೇಕು. ಇನ್ನು ಒಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಟೊಮೊಟೊ ಕ್ಲೀನಾಗಿ ಬೇಯುತ್ತೆ ಅರಿಶಿನ ಹಾಕೋದ್ರಿಂದ. ಅದರಿಂದ ಒಂದ್ಸತಿ ಅರಿಶಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಕ್ಲೀನಾಗಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಯಾಕಂದರೆ ಲಿವರ್ಗೆ ಒಂದು ಸ್ವಲ್ಪ ಉಪ್ಪಾದ್ರೂ ಟೇಸ್ಟ್ ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದರಿಂದ ನಾನು ಲಾಸ್ಟಲ್ಲಿ ಟೇಸ್ಟ್ ಮಾಡಿ ಇನ್ನೊಂದ್ಸತಿ ಉಪ್ಪನ್ನ ಸೇರಿಸ್ಕೊತೀನಿ ಕಡಿಮೆ ಇದ್ದರೆ. ಅದರಿಂದ ಇವಾಗ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು, ಲಿವರ್ನ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ.
ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಕ್ಲೀನಾಗಿ ಫ್ರೈ ಆಗಿದೆ. ಇವಾಗ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನ ಲಿವರ್ನು ಮತ್ತು ಗುಂಡ್ಕಾಯಿನೂ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ನಾವೇನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳಲ್ಲ, ಸ್ವಲ್ಪ ದಪ್ಪ ದಪ್ಪ ಪೀಸ್ನೇ ಹಾಕ್ಕೊತಾ ಇದ್ದೀನಿ, ನೋಡ್ಬೋದು. ಕ್ಲೀನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಒಂದು ಟ್ವೆಂಟಿ ಸೆಕೆಂಡಷ್ಟು ಕ್ಲೀನಾಗಿ ಫ್ರೈ ಆಗಲಿ. ಈ ಟೈಮಲ್ಲಿ ಒಂದು ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊತೀನಿ. ಇನ್ನೊಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಇದನ್ನ ಡ್ರೈ ಥರನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಮುದ್ದೆಗೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗ್ರೇವಿ ಥರ ಮಾಡ್ಕೊತೀನಿ. ಇವಾಗ ಗರಂ ಮಸಾಲ ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಲೈಟಾಗಿ ನೀರು ಬಿಡ್ತಾ ಇದೆ. ಇವಾಗ ಇವಾಗ ಒಂದೂವರೆ ಸ್ಪೂನಷ್ಟು ಚಿಕನ್ ಮಸಾಲ ಹಾಕೊತಾ ಇದ್ದೀನಿ. ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು ಚಿಕನ್ ಮಸಾಲ. ನಾನು ತೇಜುದು ಹಾಕೊತಾ ಇದ್ದೀನಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅದರಿಂದ. ಇವಾಗ ಇನ್ನೂ ಇದನ್ನೂ ಒಂದ್ಸತಿ ಇನ್ನೊಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಚಿಕನ್ ಮಸಾಲ ಹಾಕೊಂಡ್ಮೇಲೆ ಒಂದು ಸ್ಪೂನಷ್ಟು ಸಾಂಬಾರು ಪೌಡರು. ನಿಮ್ಮ ಮನೇಲಿ ಯಾವ್ದನ್ನ ಸಾಂಬಾರು ಪೌಡ್ರನ್ನ ನೀವು ಯೂಸ್ ಮಾಡ್ತೀರಾ ಅದನ್ನ ಸೇರಿಸ್ಕೋಬೋದು. ಇದು ನಮ್ಮ ಅತ್ತೆ ಲಾಸ್ಟ್ ಟೈಮು ಮಾಡಿ ಕೊಟ್ಟಿದ್ರಲ್ಲ ಆ ಸಾಂಬಾರು ಪೌಡ್ರ್ ಇದು. ಒಂದು ಸ್ಪೂನ್ ಸಾಂಬಾರು ಪೌಡ್ರು ಸೇರಿಸ್ಕೊಂಡಿದ್ದೀನಿ. ಒಂದ್ಸತಿ ಇನ್ನೊಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೀರನ್ನ ಸೇರಿಸ್ಕೊಂಡು ನೋಡ್ಬೋದು ಕುದೀತಾ ಇದೆ ಲೈಟಾಗಿ. ಇವಾಗ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಸಲ್ ಹೊಡೆಸ್ಕೊಂಡ್ರೆ ಕ್ಲೀನಾಗಿ ರೆಡಿ ಆಗುತ್ತೆ ಲಿವರ್ ಫ್ರೈ. ಇವಾಗ ಲಿವರ್ ಫ್ರೈಗೆ ಇಟ್ಟಿದ್ದೀನಿ, ಅದು ರೆಡಿ ಆಗೋದ್ರಲ್ಲಿ ಸೈಡಲ್ಲಿ ಒಂದು ಸೈಡಲ್ಲಿ ಮುದ್ದೆ ಮಾಡ್ಕೊತೀನಿ. ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು. ಅದರಿಂದ ತುಂಬ ರೇರು ಬೇಗ ಬರೋದವರು, ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಮೇಲೆ ಡೈಲಿ ಬರೋದು. ಇವತ್ತೇನೋ ಬರ್ತಾ ಬರ್ತೀನಮ್ಮ, ಯಲಹಂಕದಲ್ಲಿದ್ದೀನಿ, ಯಾವುದಾದ್ರೂ ಬಾಡಿಗೆ ಸಿಕ್ಕಿದ್ರೆ ಹಾಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ರೆಡಿ ಮಾಡಿಬಿಡೋಣ ಅಂತ. ಇವಾಗ ನಾನು ಜೀನಿ ಸ್ಲಿಮ್ ಗಂಜಿ ರೆಡಿ ಮಾಡ್ಕೋಬೇಕು. ಮುದ್ದೆ ಮಾಡಿ ಇಟ್ಬಿಟ್ಟು ಅದಾದಮೇಲೆ ಜೀನಿ ಸ್ಲಿಮ್ನ ಮಾಡ್ಕೊತೀನಿ. ಒಂದು ಟೂ ಡೇಸ್ ಕುಡಿನೇ ಇಲ್ಲ, ಯಾಕಂದರೆ ಊರಿಗೆ ಹೋದ್ನಲ್ಲ, ಒಂದು ಚಿಕ್ಕ ಬಾಕ್ಸಿಗೆ ಹಾಕೊಂಡು ಹೋಗೋಣ ಅಂದ್ಕೊಂಡು ನೆನಪು ಇಟ್ಕೊಂಡು ಅದಾದಮೇಲೆ ಮರೆತ್ಬಿಟ್ಟು ಹೊಂಟೋದೆ. ಒಂದು ಎರಡು ದಿವಸ ಕುಡಿನೇ ಇಲ್ಲ. ನಮ್ಮ ಮನೆಯವರು ಹೇಳ್ತಾಯಿದ್ರು ಎರಡು ದಿವಸ ಕುಡಿತೀಯ, ಎರಡು ದಿವಸ ಬಿಡ್ತೀಯ ಅಂತ. ಇಲ್ಲ, ಇನ್ಮೇಲೆ ಕಂಟಿನ್ಯೂ ಕುಡಿತೀನಿ ಅಂತ ಹೇಳಿದ್ದೀನಿ. ಅಲ್ಲೇ ಮುಕ್ಕಾಲು ಖಾಲಿಯಾಗಿದೆ, ತೋರಿಸ್ತೀನಿ ನಿಮಗೆ. ಅಲ್ಲೇ ಟ್ವೆಂಟಿ ಡೇಸ್ ಮೇಲಾಯ್ತಲ್ವಾ ತಂದು, ಅಲ್ಲೇ ಒಂದು ಮುಕ್ಕಾಲು ಭಾಗದಷ್ಟು ಖಾಲಿಯಾಗಿದೆ ನೋಡ್ಬೋದು. ಪ್ರಮೋಷನ್ ವಿಡಿಯೋ, ಆ ವಿಡಿಯೋ ಈ ವಿಡಿಯೋ ಅಂತ ಹೇಳ್ತೀರಲ್ಲ, ಅವ್ರಿಗೋಸ್ಕರನೇ ತೋರಿಸ್ತಾ ಇರೋದು, ನೋಡ್ಬೋದು. ಇಷ್ಟು ಕುಡ್ದಿದ್ದೀನಿ, ಇನ್ನೊಂದು ಇಷ್ಟಿದೆ ಅಷ್ಟೇ. ಇನ್ನೊಂದು ಟೆನ್ ಡೇಸು ಬರೋದು, ಒಂದು ಟೆನ್ ಡೇಸು ಒನ್ ವೀಕ್ ಬರುತ್ತಷ್ಟೇ. ಮತ್ತೆ ತರಿಸ್ಕೋಬೇಕು, ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಮೆಡಿಕಲ್ ಅವರು. ನಮ್ಮ ಮನೆಯವರು ಹೇಳಿ ಬಂದಿದ್ದಾರೆ, ತರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ತರಿಸ್ಕೋಬೇಕು. ನನಗಂತೂ ತುಂಬ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ, ಅದರಿಂದ ಅಷ್ಟೇ ನಾನು ಶೇರ್ ಮಾಡಿದ್ದು. ಯಾವ ಪ್ರಮೋಷನ್ನು ಅಲ್ಲ, ಇನ್ನೊಂದು ಅಲ್ಲ. ಗೊತ್ತು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದು ಒಂದೂವರೆ ಸಾವಿರ ತುಂಬ ದೊಡ್ಡ ಅಮೌಂಟು. ಯಾಕಂದರೆ ನಾನು ಐನೂರು ರೂಪಾಯಿಗೆ ಸಾವಿರ ರೂಪಾಯಿಗೆಲ್ಲ ತುಂಬ ಕಷ್ಟ ಬಿದ್ದು ದುಡಿತಾ ಇರೋಳು. ನನಗೂ ದುಡ್ಡಿನ ವ್ಯಾಲ್ಯೂ ಗೊತ್ತು. ಆದರೆ ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಆರೋಗ್ಯಕ್ಕಿಂತ ದುಡ್ಡೇನು ಹೆಚ್ಚಲ್ಲ ಅಲ್ವಾ, ಅದರಿಂದ ಅಷ್ಟೇ ನಾನು ಇದನ್ನ ತೋರಿಸಿದ್ದು. ಯಾಕಂದರೆ ಪಿ ಸಿ ಓ ಡಿ ಅದು ಇದು ತುಂಬ ವೆಯ್ಟ್ ಗೇನ್ ಆಗಿ ಹೆಣ್ಮಕ್ಳು ತುಂಬ ಪ್ರಾಬ್ಲಮ್ಸ್ನ ಸ ಫೇಸ್ ಮಾಡ್ತಾ ಇರ್ತೀರ. ಅದರಿಂದ ಅಷ್ಟೇ ನಾನು ನಿಮಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ತೋರಿಸೋದನ್ನ ಹೊರತು ನನ್ನ ಸ್ವಾರ್ಥಕ್ಕೆ ನಾನೇನು ಇದನ್ನ ವಿಡಿಯೋ ಮಾಡಿ ಹಾಕಿಲ್ಲ ನಾನು ಜೀನಿ ಸ್ಲಿಮ್ದು. ದಯವಿಟ್ಟು ಯಾರು ಏನೇನೋ ತಿಳ್ಕೊಂಡು ಅವ್ರಿಗೂ ಮನ್ಸಿಗೆ ಬಂದಂಗೆ ಕಮೆಂಟ್ ಎಲ್ಲ ಮಾಡೋಕ್ಕೆ ಬರಬೇಡಿ. ಇದು ನಾನು ಸ್ವತಃ ಒಂದೂವರೆ ಸಾವಿರ ದುಡ್ಡು ಕೊಟ್ಟು ತಗೊಂಡು ಯೂಸ್ ಮಾಡಿ ನನಗೆ ಯೂಸ್ಫುಲ್ ಆದಮೇಲೆ ನಾನು ನಿಮಗೆ ಹೇಳಿರೋದಷ್ಟೇ, ಸರಿನಾ? ಇವಾಗ ಲಿವರ್ ಫ್ರೈ ರೆಡಿಯಾಗಿದೆ. ಮುದ್ದೆಗೆ ನೀರಿಕ್ಕಿದ್ದೀನಿ. ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂದರೆ ಮುದ್ದೆಗೆ ಕುದಿ ಇಟ್ಟಿದ್ದೀನಿ, ಕುದಿ ಇಕ್ಕಿದ್ದೀನಿ ಅಂತಲೇ ಹೇಳೋದು ನಮ್ಮ ಹಾಸನ ಸೈಡವರು. ಇಟ್ಟಿದ್ದೀನಿ. ಅದು ಸ್ವಲ್ಪ ಹೊತ್ತು ಕುದೀಲಿ, ಕುತ್ಕೊಳ್ಳೋಣ ಅಂದ್ಬಿಟ್ಟು ಬಂದು ಕೂತಿದ್ದೀನಿ. ಏನು ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಸಿಕ್ಕಿದ್ರೆ ಸಾಕು, ಕೂತ್ಕೊಳ್ಳೋಣ ಅಂತ ಅನಿಸುತ್ತೆ. ಟಿ ವಿ ನೋಡಿಕೊಂಡು ಇಲ್ಲ ಆರಾಮಾಗಿ ಮೊಬೈಲ್ ನೋಡಿಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ ಅನಿಸುತ್ತೆ. ಯಾಕಂದರೆ ಟೈಮೇ ಸಾಲಲ್ಲ. ಹಾಗೆ ಯಾರೋ ಒಬ್ಬರು ಕೇಳಿದ್ರು, ಕೆಲಸಕ್ಕೂ ಹೋಗ್ತೀರಾ ಮತ್ತು ವೀಡಿಯೋನೂ ಮಾಡ್ತೀರಾ, ಮನೇನೂ ಮೇಂಟೈನ್ ಮಾಡ್ತೀರಾ, ಯಾವ ಥರ ಮೇಡ ಸಿಸ್ಟರ್ ಅಂತ. ಆದರೆ ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಆ ಥರ ಇದ್ದರೆ ನಾವು ಮೇಂಟೈನ್ ಮಾಡಲೇಬೇಕು. ಏನೂ ಆಗಲ್ಲ ಅಂತ ನಾವು ಕೂತ್ಕೊಂಡ್ರೆ ನಮ್ಮ ಕೈಯಲ್ಲಿ ಏನೂ ಆಗಲ್ಲ, ಎಲ್ಲ ಆಗುತ್ತೆ. ಇಷ್ಟೇನಾ ಅನ್ಬೇಕು, ಇಷ್ಟೊಂದಾ ಅನ್ನಬಾರ್ದು ಏನೇ ಆದ್ರೂ. ಹಂಗಿದ್ರೆ ಅಷ್ಟೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು, ಮಾಡೋಕ್ಕಾಗೋದು. ಏನು ಮಾಡೋಕ್ಕಾಗಲ್ಲ. ನನಗೂ ಇವಾಗ ತುಂಬ ಕಷ್ಟ ಆಗ್ತಾಯಿದೆ, ಆದರೂ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಸಿಚುವೇಶನ್ ಆ ಥರ ಇದೆ. ಆರಿಸ್ಕೊಂಬಿಟ್ಟಿದ್ದೀನಿ, ಮಾಡಲೇಬೇಕು ಅನ್ನೋದೊಂದು ಇದೆ ಮನಸ್ಸಲ್ಲಿ. ಆದ್ದರಿಂದ ಕಷ್ಟನೋ ಸುಖನೋ ಮಾಡಿಕೊಂಡು ಮುಂದಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಅದಾದಮೇಲೆ ಏನು ಮೇಡಮ್, ನನ್ನ ಮಗಳು ಬಂದು ಯಾಕೋ ತಪ್ಕೊತಾ ಇದ್ದಾಳೆ.
ಏನಿಲ್ಲ,
ಯಾಕೆ ಬಂಗಾರಿ?
ನನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ತಾ?
ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕಂತೆ, ಆದರೆ ಏನು ಮಾಡೋದು, ನನಗೂ ಟೈಮ್ ಇಲ್ಲ. ಕರ್ಕೊಂಡೋಗೋದು ಕರ್ಕೊಬರೋದು ಹಿಂಸೆ, ಅದರಿಂದ ಅಷ್ಟೇ ನಾನು ಸೇರಿಸ್ತಾ ಇಲ್ಲ. ಇಲ್ಲ ಖಂಡಿತ ಸೇರಿಸಿರಿವೆ.
ಐದು ಗಂಟೆಯಿಂದ ಐದು ಗಂಟೆಯಿಂದ ಆರು ಗಂಟೆ ಐ ಏಳು ಗಂಟೆವರೆಗೂ.
ಐದು ಗಂಟೆಯಿಂದ ಏಳು ಗಂಟೆವರೆಗೂ ಅಂತೆ. ನಾನು ಡ್ಯೂಟಿಯಿಂದ ಮನೆಗೆ ಬರೋದೇ ಐದು ಮುಕ್ಕಾಲು ಹತ್ತತ್ರ ಆಗೋಗುತ್ತೆ ಅಲ್ವಾ, ಏನು ಮಾಡೋದು?
ಏನಾಗಲ್ಲ, ಪ್ಲೀಸ್ ನನ್ನ ಫ್ರೆಂಡ್ಸು ಅಲ್ಲೇ ಹೋಯ್ತವ್ರೆ. ನನ್ನ ಫ್ರೆಂಡ್ಸ್ ಜೊತೆ ನನಗೂ ಹೋಗ್ಬೇಕು ಅಂತ ಆಸೆ.
ಹಾಂ, ಹೋಗ್ಲಿ ಬಿಡು. ಇನ್ನೊಂದು ಮೂರು ತಿಂಗಳು ನಾನು ಮನೆ ತರ್ತೀನಲ್ಲ, ಆವಾಗ ತರಿಸ್ತೀನಿ. ಖಾಲಿ ಇಲ್ಲಲ್ಲ, ಹಂಗೆಲ್ಲ ಆಟ ಆಡಬಾರ್ದು. ಇನ್ನು ಮೂರು ತಿಂಗಳು ಸರಿನಾ?
ಹ್ಞೂ.
ಅವಳಿಗೆ ಡ್ಯಾನ್ಸು ಅಂದರೆ ತುಂಬ ಇಂಟ್ರೆಸ್ಟು. ನಾವು ಯಾವ ಡ್ಯಾನ್ಸ್ ಕ್ಲಾಸ್ಗೂ ಹಾಕಿಲ್ಲ, ಆದರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಇಂಟ್ರೆಸ್ಟ್ ಇದೆ, ಆದರೆ ಏನು ಮಾಡೋಣ, ನಮ್ಮದು ಪರಿಸ್ಥಿತಿ ಈ ಥರ ಇದೆ. ಸೇರಿಸೋಣ ಅಂದರೆ ನೋಡೋಣ, ಇನ್ನೊಂದು ಮೂರು ನಾಲ್ಕು ತಿಂಗಳು ನೆಕ್ಸ್ಟ್ ಇಯರಿಂದ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕಣ್ ಕಿತ್ತಾಕ್ಬಿಡ್ತೀನಿ ಆ ಥರ ನೋಡಿದ್ರೆ, ಒಂಡ್ರೆ ಅವಳು.
ಅಂದ್ರೆ?
ಈ ಥರ ಎಲ್ಲ ಡೌಗಳು ಚೆನ್ನಾಗಿ ಮಾಡ್ತಾಳೆ ಅವಾಗವಾಗ. ಅದಕ್ಕೆ ಡೌರಾಣಿ ಅಂತ ಅನ್ನೋದು ಅವಳನ್ನ, ಅಲ್ಲ ಬಂಗಾರಿ?
ಹ್ಞೂ.
ಹ್ಞೂ, ಒಪ್ಕೊತಾ ಇದ್ದಾಳೆ. ನಿನ್ಗೆ ಅಪ್ಪ ತಾನೇ ಇಷ್ಟ, ಅಮ್ಮ ಹತ್ರ ಯಾಕೆ ಬಂದಿದ್ಯಾ? ಹೋಗು.
ಅಪ್ಪ ಅಮ್ಮ ಇಬ್ಬರು ಇಷ್ಟ.
ಅಪ್ಪ ಅಮ್ಮ ಇಬ್ಬರು ಇಷ್ಟ, ಒಬ್ರನ್ನೇ ಹೇಳಬೇಕು.
ಆ, ಅಪ್ಪ.
ಅಪ್ಪ ಇಷ್ಟನಾ? ಮೊದಲು ಅಮ್ಮ ಇಷ್ಟ ಅಂತಿದ್ದೆ. ಯಾವಾಗಲೂ ಅಷ್ಟೇ, ನಮ್ಮ ಅಕ್ಕ ಅದೇ ಹೇಳೋಳು, ಎಷ್ಟು ಇಷ್ಟಪಡ್ತಾಳೆ ಇವಳು ನಿನ್ನ ಅಂತ. ಅಷ್ಟು ಅಮ್ಮ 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 ಅನ್ನೋಳು. ಇವಾಗ ಅವ್ರ ಅಪ್ಪಂಗೆ ಪೂಸಿ ಹೊಡೆದು ಅದು ಇದು ಅವಾಗ ಅವಾಗ ತರಿಸ್ಕೊತಾಳೆ. ಆದ್ದರಿಂದ ಅಪ್ಪ ಇಷ್ಟ ಅಂತ ಹೇಳ್ತಾ ಇದ್ದಾಳೆ. ಹೋಗು, ನೀನು ನನ್ನ ಇಷ್ಟಪಡಬೇಡ, ನನ್ನ ಮಗ ಇಷ್ಟಪಡ್ತಾನೆ. ಇವಾಗ ಲಿವರ್ ಫ್ರೈ ರೆಡಿಯಾಗಿದೆ, ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇವಾಗ ಮುದ್ದೆ ಎಲ್ಲ ರೆಡಿ ಆಯಿತು. ನನ್ನ ಮಗಳಿಗೆ ಊಟಕ್ಕೆ ರೆಡಿ ಮಾಡಿದ್ದೀನಿ. ನೋಡ್ಬೋದು, ಲಿವರ್ ಫ್ರೈ ಈಗ ರೆಡಿಯಾಗಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಚಿಕ್ಕದು ಮುದ್ದೆ ಮಾಡಿ ಇಟ್ಕೊಂಡಿದ್ದೀನಿ ಅವಳಿಗೆ. ನೋಡ್ಬೋದು, ನೀವು ಒಂದ್ಸತಿ ಟ್ರೈ ಮಾಡಿ, ಖಂಡಿತ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನಗಂತೂ ನಮ್ಮ ಮನೆಯವ್ರಿಗಂತೂ ಟೇಸ್ಟು ತುಂಬ ಇಷ್ಟ ಆಗುತ್ತಿದ್ದು. ಇವಾಗ ನನ್ನ ಮಗಳಿಗೂ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಹೇಳ್ತಾಳೆ. ಟೇಸ್ಟ್ ಮಾಡಿ ಹೇಳಮ್ಮ ಹೆಂಗೈತೆ ಅಂತ.
ಚೆನ್ನಾಗೈತಾ?
ಹಾಂ, ನಿಜ ಖಾರನಾ?
ಚೆನ್ನಾಗೈತೆ. ನಿಜ.
ನನ್ನ ಮಗಳಿಗೆ ನನ್ನ ಹಸ್ಬೆಂಡ್ಗೆ ಖಾರ ಅಂದರೆ ಅಷ್ಟು ಇಷ್ಟ ಆಗೋಲ್ಲ, ಅದರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕಿದ್ದೀನಿ, ಜಾಸ್ತಿ ಖಾರ ಹಾಕಿಲ್ಲ. ಇವಾಗ ನಾನು ಊಟಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಲಿವರ್ ಫ್ರೈ ಮತ್ತು ಒಂದು ಗ್ಲಾಸು ಜೀನಿ ಗಂಜಿ. ಇವಾಗ ನಾನು ಊಟ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ನಮ್ಮ ಮನೇಲಿ ಬಂದರು. ಹೆಂಗೈತ್ರಿ? ಹ್ಞೂ, ಚೆನ್ನಾಯ್ತಾ? ನಿಜ? ಖಾರ ಉಪ್ಪು ನಿನಗೆ ಬಿಸಿ ಇದೆ, ನನಗೆ ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಂದು ಗಂಜಿ ಕುಡ್ದೆಲ್ಲ ಆಯಿತು. ನಮ್ಮ ಮನೆಯವ್ರಿಗೆ ಊಟ ಹಾಕೊಟ್ಟಿದ್ದೀನಿ, ಅವರು ಊಟ ಮಾಡ್ತಾವ್ರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.